ಹೊಟ್ಟೆಯಲ್ಲಿರುವ ಜಂತುಹುಳು ಮತ್ತು ವಿಷಕ್ರಿಮಿಗಳ ನಾಶಕ್ಕೆ 10 ಮನೆಮದ್ದುಗಳು. ಜಂತು ಹುಳುವಿನ ಸಮಸ್ಯೆ ಉಂಟಾದರೆ ಮಕ್ಕಳಲ್ಲೇ ಆಗಲಿ ಅಥವಾ ದೊಡ್ಡವರಲ್ಲೇ ಆಗಲಿ ಗುದದ್ವಾರದ ಬಳಿ ಕೆರೆತ ಮತ್ತು ಸರಿಯಾಗಿ ಹೊಟ್ಟೆಗೆ ಊಟ ತಿನ್ನಲು ಸಾಧ್ಯವಾಗುವುದಿಲ್ಲ. ಊಟವನ್ನು ತಿಂದರೂ ಕೂಡ ಉತ್ತಮವಾದ ಪೋಷಕಾಂಶಗಳು ದೇಹಕ್ಕೆ ಸೇರುವುದಿಲ್ಲ. ಮಕ್ಕಳಲ್ಲಿ ಬೆಳವಣಿಗೆ ಆಗದೇ ಇರುವುದು ಎಂದರೆ ಮಕ್ಕಳು ಊಟವನ್ನು ತಿಂದರೂ ಕೂಡ ದಪ್ಪ ಆಗದೇ ಇರುವುದು ಎಂದರೆ ಊಟ ಮೈಗೆ ಹತ್ತುವುದಿಲ್ಲ. ಈ ರೀತಿಯ ಸಾಕಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಈ ಜಂತು ಹುಳುವಿನ ಸಮಸ್ಯೆಗೆ ಯಾವುದೇ ರೀತಿಯ ಮಾತ್ರೆಗಳನ್ನು ಬಳಸದೆ ನೈಸರ್ಗಿಕವಾಗಿ ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನು ಬಳಸಿ ಮನೆಮದ್ದಾಗಿ ಬಳಸಿದ್ರೆ ಉತ್ತಮವಾದ ಜಂತು ಹುಳುವಿನ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ. ಮೊದಲನೆಯ ಮನೆಮದ್ದು, ಬೆಳ್ಳುಳ್ಳಿಯನ್ನು ಜಜ್ಜಿಕೊಂಡು ಅದರ ರಸವನ್ನು ತೆಗೆದುಕೊಳ್ಬೇಕು. ಅದರೊಂದಿಗೆ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಈ ಮನೆಮದ್ದನ್ನು 2 ಸ್ಪೂನ್ ತೆಗೆದುಕೊಂಡ್ರೆ ಸಾಕು, ಹೊಟ್ಟೆಯಲ್ಲಿರುವಂತಹ ಜಂತು ಹುಳುಗಳು ಮಲದ ಮೂಲಕ ದೇಹದಿಂದ ಹೊರ ಹೋಗುತ್ತದೆ. ಎರಡನೆಯ ಮನೆಮದ್ದು, ಬಾಳೆದಿಂಡಿನ ಪಲ್ಯವನ್ನು ಸೇವಿಸೋದ್ರಿಂದ ಕರುಳಿನಲ್ಲಿರುವಂತಹ ವಿಷ ಹುಳುಗಳು ನಾಶವಾಗುತ್ತದೆ. ಮೂರನೆಯ ಮನೆಮದ್ದು, ತೆಂಗಿನ ನಾರನ್ನು ತೆಗೆದುಕೊಂಡು ಚೆನ್ನಾಗಿ ನೀರಿನಲ್ಲಿ ಕುದಿಸಿ ಅದರ ರಸದೊಂದಿಗೆ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಈ ರಸವನ್ನು 1/4 ಕಪ್ ಕುಡಿದರೆ ಸಾಕು, ಹೊಟ್ಟೆಯಲ್ಲಿರುವಂತಹ ಜಂತು ಹುಳುಗಳು ನಾಶವಾಗಿ ಹೋಗುತ್ತೆ. ನಾಲ್ಕನೆಯ ಮನೆಮದ್ದು, ಶುಂಠಿಯ ರಸವನ್ನು ಅಥವಾ ಶುಂಠಿಯ ಕಷಾಯವನ್ನು ತಯಾರಿಸಿ ಸೇವಿಸ್ತಾ ಬಂದರೆ ಹೊಟ್ಟೆಯಲ್ಲಿರುವಂತಹ ಜಂತು ಹುಳುಗಳು ದೇಹದಿಂದ ಹೊರಬರುತ್ತದೆ, ಜೀರ್ಣಾಂಗ ವ್ಯವಸ್ಥೆ ಕೂಡ ಸುಧಾರಿಸುತ್ತದೆ. ಐದನೆಯ ಮನೆಮದ್ದು, ಪರಂಗಿ ಹಣ್ಣಿನ ಬೀಜಗಳನ್ನು ನುಂಗುವುದರಿಂದ ದೇಹದಲ್ಲಿರುವಂತಹ ಜಂತು ಹುಳುಗಳು ಮಲದ ಮೂಲಕ ದೇಹದಿಂದ ಹೊರಬೀಳುತ್ತದೆ. ಆರನೆಯ ಮನೆಮದ್ದು, ಪರಂಗಿಕಾಯಿಯನ್ನು ಸೇವಿಸೋದ್ರಿಂದಲೂ ಕೂಡ ಜಂತು ಹುಳುವಿನ ಸಮಸ್ಯೆ ನಾಶವಾಗುತ್ತದೆ. ಏಳನೆಯ ಮನೆಮದ್ದು, ಬೇವಿನ ರಸವನ್ನು 2 ಸ್ಪೂನ್ ಕುಡಿಯೋದ್ರಿಂದ ಜಂತು ಹುಳುವಿನ ಸಮಸ್ಯೆ ಇಲ್ಲದಂತಾಗುತ್ತದೆ. ಎಂಟನೆಯ ಮನೆಮದ್ದು, ಧನಿಯಾ ಅಥವಾ ಕೊತ್ತಂಬರಿ ಬೀಜವನ್ನು ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಅದಕ್ಕೆ ಸ್ವಲ್ಪ ಕರಿಮೆಣಸನ್ನು ಸೇರಿಸಿ ಕಷಾಯದ ಮೂಲಕ ಕುಡಿಯೋದ್ರಿಂದ ಜಂತು ಹುಳುಗಳು ಮಲದ ಮೂಲಕ ಹೊರಬೀಳುತ್ತದೆ. ಒಂಬತ್ತನೆಯ ಮನೆಮದ್ದು, ಕುಂಬಳಕಾಯಿಯ ಬೀಜವನ್ನು ಸೇವಿಸ್ತಾ ಬರೋದ್ರಿಂದ ಕಾಲಕ್ರಮೇಣ ಜಂತು ಹುಳುವಿನ ಸಮಸ್ಯೆ ಕಡಿಮೆಯಾಗುತ್ತದೆ. ಹತ್ತನೆಯ ಮನೆಮದ್ದು, ಹಲಸಂದಿ ಕಾಳನ್ನು ಚೆನ್ನಾಗಿ ಬೇಯಿಸಿ ಅದರ ರಸವನ್ನು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಒಂದು ವಾರದಲ್ಲಿ ಜಂತು ಹುಳುವಿನ ಸಮಸ್ಯೆಗೆ ಉತ್ತಮ ಪರಿಹಾರ ದೊರೆಯುತ್ತದೆ. ವೀಕ್ಷಕರೇ, ಕೆಲವರಲ್ಲಿ ದೇಹ ಮಾತ್ರ ಸಣ್ಣಕ್ಕಿರುತ್ತೆ, ಹೊಟ್ಟೆ ಮಾತ್ರ ದಪ್ಪ ಇರುತ್ತೆ, ಅಂಥವ್ರಿಗೂ ಕೂಡ ಜಂತು ಹುಳುವಿನ ಸಮಸ್ಯೆ ಅನ್ನೋದಿರುತ್ತೆ. ಲಕ್ಷಣಗಳನ್ನು ಗುರುತಿಸಿ ಮನೆಮದ್ದುಗಳನ್ನು ತಯಾರಿಸಿಕೊಂಡು ಬಳಸಿ ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಇಂದಿನ ವಿಡಿಯೋದಲ್ಲಿ ಜಂತು ಹುಳುವಿನ ಸಮಸ್ಯೆಗೆ ಸೂಪರ್ ರಿಸಲ್ಟ್ ಕೊಡುವಂತಹ ನೈಸರ್ಗಿಕವಾದಂತಹ 10 ಮನೆಮದ್ದುಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್.